अम्भोदनीलोक्तगीतासुभाष्योपदेशेन तुष्टप्रमोदोऽसि।
ಅಕ್ಷೋಭ್ಯ ತೀರ್ಥರು ಒಂದು ಸಲ ಒಬ್ಬ ವ್ಯಕ್ತಿ ಅವರ ಹತ್ರ ಬಂದು ನಮಸ್ಕಾರ ಮಾಡ್ತಾನೆ. ನಾನು ಬ್ರಹ್ಮಹತ್ಯ ಮಾಡಿದ್ದೇನೆ, ಬಹಳ ಬ್ರಹ್ಮಹತ್ಯಾ ದೋಷದಿಂದ ದೂಷಿತನಾಗಿದ್ದೇನೆ, ನನಗೇನಾದ್ರೂ ಮಾಡಿ ಉದ್ಧಾರ ಮಾಡಿ. ಬೇಕಾದಷ್ಟು ಜನರ ಹತ್ರ ಹೋಗ್ತಾನೆ. ಆ ಉಳಿದವರೆಲ್ಲ ಅವನಿಗೆ ಇಂಥ ದೊಡ್ಡ ಅಪರಾಧ ಮಾಡಿದ ಮೇಲೆ ನಿನಗೆ ಉದ್ಧಾರವಾಗೋದಿಲ್ಲಪ್ಪ, ನಿನ್ ಜನ್ಮ ಹೀಗೆ ಇರೋದು ಅಂತ ಹೇಳ್ತಾರೆ. ಆದ್ರೆ ಅಕ್ಷೋಭ್ಯ ತೀರ್ಥರ ಹತ್ರ ಬಂದಾಗ ಅವರು ಹೇಳ್ತಾರೆ, ಇವನಿಗೆ ನಿಜವಾಗಿ ಪಶ್ಚಾತ್ತಾಪವಾಗಿದ್ದರೆ, ಮನಸ್ಸಿನಲ್ಲಿ ಪೂರ್ಣ ತಾನು ಮಾಡಿದ ತಪ್ಪಿನಿಂದಾಗಿ ದುಃಖವಾಗಿದ್ರೆ ಪ್ರಾಯಶ್ಚಿತ್ತ ಮಾಡಿಕೊಂಡ ಹಾಗೆ. ಅದನ್ನ ಅಕ್ಷೋಭ್ಯ ತೀರ್ಥರಿಗೆ ಪರೀಕ್ಷೆ ಮಾಡಬೇಕಾಗಿತ್ತು. ಅವರು ಬಖೇಡದಲ್ಲಿದ್ರು, ಕಾಗಿಣಿ ನದಿಯ ತೀರದಲ್ಲಿ. ಅವರು ಹೇಳ್ತಾರೆ, ಹೋಗು, ಅಶ್ವತ್ಥ ವೃಕ್ಷ ಇದೆ, ಆ ಅಶ್ವತ್ಥ ವೃಕ್ಷವನ್ನ ಹತ್ತು ಅಂತಾನೆ. ನೋಡಿ, ಅವನಿಗೆ ಎಷ್ಟು ಪಶ್ಚಾತ್ತಾಪ ಆಗಿತ್ತು ಅಂದ್ರೆ ಯಾವುದಕ್ಕೂ ಯಾಕೆ ಅಂತ ಪ್ರಶ್ನೆ ಕೇಳಿಲ್ಲ, ಹತ್ತು ಅಂದ್ರೆ ಹತ್ತಿ ಬಿಟ್ಟ. ಒಂದು ಟೊಂಗೆಯ ಹತ್ತಿರ ಬಾ ಅಂತ ಹೇಳಿದ, ಟೊಂಗೆಯ ಮೇಲೆ ಬಂದ. ತಲೆ ಕೆಳಗೆ ಮಾಡಿ ಕಾಲಿನಿಂದ ಟೊಂಗೆಯನ್ನು ಹಿಡಿದುಕೊಂಡು ನಿಲ್ಲು ಅಂತ ಹೇಳಿದರು. ತಲೆ ಕೆಳಗೆ ಮಾಡಿ ಜೋತು ಬೀಳುವಂತಹ ಟೊಂಗೆಗೆ ಕಾಲಿನಿಂದ ಹಿಡಿದುಕೊಂಡು ನಿಂತ. ಕೆಳಗೆ ನದಿ ಹರಿತಾ ಇದೆ, ಪ್ರವಾಹ. ನಾನು ಯಾವಾಗ ಬೀಳ್ತೇನೆ ಅಂತ ಹೇಳದೆ ಬೀಳು ಅಂತ ಹೇಳುತ್ತೇನೋ ಆ ಕ್ಷಣಕ್ಕೆ ನೀನು ಬೀಳಬೇಕು ಅಂತ. ಆಗ್ಲಿ ಅಂತಂದ. ನಾನು ಮೂರು ಸಲ ಹೇಳಿದ ತಕ್ಷಣ ಬೀಳಬೇಕು ಅಂದ್ರು. ಸರಿ ಅಂತಂದ. ಅಂತಹ ಸಂದರ್ಭದೊಳಗೆ ಅಕ್ಷೋಭ್ಯ ತೀರ್ಥರು ಪರೀಕ್ಷೆಯನ್ನ ಮಾಡಿದರು. ಎರಡು ಸಲ ಹೇಳಿದರು. ಅಷ್ಟಕ್ಕೂ ಅವನು ಸಿದ್ಧನಾಗಿದ್ದ ಅವನ ಮುಖದ ಮುದ್ರೆಯನ್ನ ನೋಡಿ ಇನ್ನು ಮತ್ತೆ ತಿರುಗಿ ಬಾ ಅಂತ ಕರೆದು. ಆಮೇಲೆ ಅವನು ಗಿಡದಿಂದ ಕೆಳಗಿಳಿದು ಬಂದ. ಅವನಿಗೆ ಪಶ್ಚಾತ್ತಾಪ ಆಗಿದೆ ಎನ್ನುವುದನ್ನ, ಸಾಯುವುದಕ್ಕೂ ಸಿದ್ಧನಾಗಿದ್ದಾನೆ ಅಂತಾದ ಮೇಲೆ ಅವನಿಗೆ ಪೂರ್ಣ ಪಶ್ಚಾತ್ತಾಪ ಆಗಿದೆ ಅಂತ ತಿಳಿದುಕೊಂಡು ಅವನನ್ನ ಕೆಳಗಿಳಿಸಿ ಅವನನ್ನ ಮಠದಲ್ಲಿ ಇಟ್ಟು ಶಂಖದ ನೀರಿನಿಂದ ಅಭಿಮಂತ್ರಣ ಮಾಡಿ ನಿತ್ಯದಲ್ಲಿ ಆ ಸಾಕ್ಷಾತ್ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ತಮ್ಮ ಅನಂತವಾದ ಅನುಸಂಧಾನದಿಂದ ಮುಟ್ಟಿ ಆ ಮಹಾಲಕ್ಷ್ಮಿಯ ಸನ್ನಿಧಾನದಿಂದ ತುಂಬಿದಂತಹ ಶಂಖದಲ್ಲಿ ನೀರನ್ನ ಹಾಕಿ ಅವರಿಗೆ ಪ್ರೋಕ್ಷಣ ಮಾಡಿದ್ದಾರೆ. ಹಾಗೆ ಮಾಡಿ ಅವನಿಗೆ ಶುದ್ಧಿ ಆಯಿತು ಎಂಬುದಾಗಿ ಹೇಳಿ ಅವನನ್ನು ಸ್ವೀಕಾರ ಮಾಡ್ತಾರೆ. ಅಕ್ಷೋಭ್ಯ ತೀರ್ಥ ಸ್ವೀಕಾರ ಮಾಡಿ ಪಂಕ್ತಿಯಲ್ಲಿ ಭೋಜನವನ್ನ ಕೊಡ್ತಾರೆ. ಆಗ ಉಳಿದ ಎಲ್ಲ ವಿದ್ವಾಂಸರುಗಳು ಮಾತನಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಏನಿದು, ಬರೇ ಶಂಖದ ನೀರನ್ನು ಹಾಕಿಬಿಟ್ರೆ ಇವನು ಮಾಡಿದ ಪಾಪಗಳೆಲ್ಲ ಹೋದಾಗಾಯ್ತೆ, ಇವನಿಗೆ ಇಷ್ಟು ಬೇಗನೆ ಯಾಕೆ ಉದ್ಧಾರ ಮಾಡಿದರು, ಇಷ್ಟು ಬೇಗನೆ ಯಾಕೆ ಇವನಿಗೆ ಮುದ್ರಾಧಾರಣ ಮಾಡಿದರು ಅಂತ ಎಲ್ಲ ಸುತ್ತಲಿನ ಜನ ಸ್ವಲ್ಪ ಮನಸ್ಸಿನಲ್ಲಿ ಬೇಸರ ಮಾಡಿಕೊಂಡು ಇವರ ಬಗ್ಗೆ ಟೀಕೆಯನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮಹಾತ್ಮರ ಮಾಡತಕ್ಕಂತಹ ಕಾರ್ಯಗಳ ಬಗ್ಗೆ ಅಜ್ಞಾನಿಗಳಿಗೆ ಸರಿಯಾದ ತಿಳುವಳಿಕೆ ಇರುವುದಿಲ್ಲ. ಸುಮ್ಮನೆ ಕೂಡದೆ ಮಾತನಾಡಿ ಪಾಪಗಳನ್ನ ಸಂಗ್ರಹ ಮಾಡತಕ್ಕಂತಹ ದುಷ್ಪ್ರವೃತ್ತಿ ಕೆಲವು ಸಲ ಬಂದು ಬಿಡುತ್ತದೆ ಕಲಿಯುಗದ ಪ್ರಭಾವದಿಂದ. ಆಗ ಅಕ್ಷೋಭ್ಯ ತೀರ್ಥರು ಅವರಿಗೆಲ್ಲ ಸರಿಯಾಗಿ ತಿಳುವಳಿಕೆಯನ್ನು ಕೊಡಬೇಕು ಅಂತ ಅನ್ನುವ ಉದ್ದೇಶದಿಂದ ಒಂದು ದೊಡ್ಡದಾದ ಶುದ್ಧವಾದ ಹೊಸದಾಗಿ ನೇಯಿಸಿದ ಬಟ್ಟೆಯನ್ನು ತರಿಸ್ತಾರೆ. ಶುಭ್ರವಾದ ಬಟ್ಟೆ, ಅದನ್ನು ಮೂರು ತುಂಡು ಮಾಡ್ತಾರೆ. ಮೂರು ತುಂಡು ಮಾಡಿ ಒಂದು ಶುಭ್ರವಾದ ವಸ್ತ್ರವನ್ನ ಮಡಿಚಿ ಮಠದಲ್ಲಿ ಇಡ್ತಾರೆ. ಇನ್ನೆರಡು ತುಂಡುಗಳಲ್ಲಿ ಅವ ಎರಡನ್ನೂ ಕೇರದ ಎಣ್ಣೆಯಲ್ಲಿ ಎದ್ದಿ ಪೂರ್ಣ ಕಪ್ಪು ಮಾಡ್ತಾರೆ, ಅತೀ ಕಪ್ಪು ಮಾಡ್ತಾರೆ. ಅದರೊಳಗೆ ಒಂದು ಬಟ್ಟೆಯನ್ನ ಆ ಅಪರಾಧ ಮಾಡಿದಂತಹ ವ್ಯಕ್ತಿಗೆ ಕೈಯಲ್ಲಿ ಕೊಟ್ಟು ಅವನ ಜೊತೆಗೆ ನಾಲ್ಕು ಜನ ಈ ಟೀಕೆಯನ್ನ ಮಾಡತಕ್ಕಂತಹ ನಿಂದೆಯನ್ನ ಮಾಡುವ ಬ್ರಾಹ್ಮಣರನ್ನ ಅವನ ಜೊತೆಗೆ ಕಳಿಸಿ ಇಡೀ ಭೂಮಂಡಲದಲ್ಲಿ ತೀರ್ಥಯಾತ್ರೆಯನ್ನ ಮಾಡಿಕೊಂಡು ನೀನು ಬರಬೇಕು ಅಂತ ಅವನಿಗೆ ಕೊಟ್ಟು ಕಳಿಸ್ತಾರೆ. ಎಲ್ಲಾ ತೀರ್ಥದಲ್ಲಿ ನೀನು ಸ್ನಾನ ಮಾಡಿ ನಿನ್ನ ಜೊತೆಗೆ ಆ ಬಟ್ಟೆಯನ್ನು ಉಟ್ಟುಕೊಂಡು ಸ್ನಾನ ಮಾಡಿ ನೀನು ಬರಬೇಕು. ಅವನು ಹೇಗೆ ಮಾಡ್ತಾನೆ ಅಂತ ನೋಡುವುದಕ್ಕೆ ಜೊತೆಗೆ ನಾಲ್ಕು ಜನರನ್ನು ಕಳಿಸ್ತಾರೆ. ಇನ್ನೊಂದು ಬಟ್ಟೆಯನ್ನು ಮಠದಲ್ಲಿ ಎಣ್ಣೆ ಕಪ್ಪಾದದ್ದನ್ನೇ ಒಂದನ್ನ ಮಠದಲ್ಲಿ ಇಟ್ಟಿರ್ತಾರೆ. ನಿತ್ಯ ಪೂಜೆಯಾದ ಮೇಲೆ ಶಂಖದಿಂದ ನೀರನ್ನ ತೀರ್ಥ ಕೊಡುವ ಕಾಲದಲ್ಲಿ ಆ ಬಟ್ಟೆಗಷ್ಟು ಪ್ರೋಕ್ಷಣೆ ಮಾಡಿ ತೀರ್ಥ ಕೊಡ್ತಾರೆ. ಹೀಗೆ ನಡೀತದೆ. ಅವನು ತೀರ್ಥಯಾತ್ರೆಯನ್ನು ಮುಗಿಸಿಕೊಂಡು ಬರ್ತಾನೆ. ಎಲ್ಲಾ ಗಂಗಾದಿ ತೀರ್ಥಗಳಲ್ಲಿ ಎದ್ದಿದ ಆ ಬಟ್ಟೆಯನ್ನ ಒಂದು ಕಡೆಗೆ ಇಡ್ತಾರೆ. ನೋಡಿ, ಇದು ಎಷ್ಟು ಕಪ್ಪು, ಹೋಗುವಾಗ ಹೇಗಿತ್ತೋ ಹಾಗೆ ಇದೆ. ಇನ್ನೊಂದು ಕಪ್ಪು ಬಟ್ಟೆ ಇತ್ತಲ್ಲ, ಇವರ ನಿತ್ಯದಲ್ಲಿ ತೀರ್ಥ ಶಂಖದಿಂದ ನೀರಿನ ಪ್ರೋಕ್ಷಣ ಮಾಡಿದ ಹಾಗೆ ಮಾಡಿದ ಹಾಗೆ ಅದು ಶುಭ್ರವಾಗ್ತಾ ಹೋಗ್ತಾ ಇದೆ. ಮತ್ತೊಂದು ಬಿಳಿ ಬಟ್ಟೆ ಹಾಗೆ ಇತ್ತು, ಮೂರು ತುಂಡು ಮಾಡಿದ್ರು. ಆ ಬಿಳಿ ಬಟ್ಟೆಗೂ ಇವರು ತೀರ್ಥವನ್ನ ಪ್ರೋಕ್ಷಣೆ ಮಾಡಿದ ಬಟ್ಟೆಗೂ ಜೋಡಿಸಿ ತೋರಿಸಿದ್ರು. ಏನಾದ್ರೂ ವ್ಯತ್ಯಾಸ ಕಾಣಿಸ್ತದೆಯೇ? ಇದು ಎಷ್ಟು ಬಿಳಿಯಾಗಿದೆಯೋ ಅಷ್ಟೇ ಇದು ಬಿಳಿಯಾಗಿದೆ. ಹಾಗಾದರೆ ಶಂಖದ ತಿಳುವಳಿಕೆ ಇಲ್ಲದ ಜಡವಾದ ವಸ್ತುವಿನಲ್ಲಿರುವ ದೋಷವನ್ನೇ ಸ್ವಚ್ಛ ಮಾಡತಕ್ಕಂತಹ ಸಾಮರ್ಥ್ಯ ಆ ಶಂಖದ ನೀರಿನೊಳಗಿದ್ದಾಗ ಪಶ್ಚಾತ್ತಾಪದಿಂದ ಮನಸ್ಸನ್ನು ಶುದ್ಧ ಮಾಡಿಕೊಂಡ ಒಬ್ಬ ವ್ಯಕ್ತಿಯನ್ನ ಶುದ್ಧಗೊಳಿಸುವ ಸಾಮರ್ಥ್ಯ ಶಂಖದ ನೀರಿನಲ್ಲಿ ಇಲ್ಲ ಅಂತ ತಿಳಿದುಕೊಳ್ಳಬೇಡಿ. ಗಂಗಾದಿ ಸಮಸ್ತ ತೀರ್ಥಗಳ ಸನ್ನಿಧಾನಕ್ಕಿಂತಲೂ ಈ ಶಂಖ, ಅದರಲ್ಲಿಯೂ ಶ್ರೀಮದ್ ಆಚಾರ್ಯರಿಂದ ಸ್ಪೃಷ್ಟವಾದ ಆ ಶಂಖದೊಳಗೆ ಅಷ್ಟು ಸಾನ್ನಿಧ್ಯ ಇದೆ. ತ್ರೈಲೋಕ್ಯೇ ಯಾನಿ ತೀರ್ಥಾನಿ ವಾಸುದೇವಸ್ಯ ಚಾಜ್ಞೆಯ ಶಂಖೇ ತಿಷ್ಠಂತಿ ವಿಪ್ರೇಂದ್ರ ತಸ್ಮಾತ್ ಶಂಖಂ ಪ್ರಪೂಜಯೇ. ಸಮಸ್ತ ತೀರ್ಥಗಳ ಸನ್ನಿಧಾನ ಇದರೊಳಗಿದೆ ಪರಮಾತ್ಮನ ಆಜ್ಞೆಯಿಂದ. ಆದ್ದರಿಂದ ಆ ಶಂಖದ ನೀರಿನ ಬಗ್ಗೆ ಅಷ್ಟು ಸಾಧಾರಣವಾಗಿ ಮಾತನಾಡಿಕೊಳ್ಳಬೇಡಿ ಅಂತ ಹೇಳಿದ್ದಾರೆ. ಇದರರ್ಥ ಯಾರೋ ಮಹಾ ಅಪರಾಧ ಮಾಡಿದಂತಹ ಗೋಹತ್ಯ, ಬ್ರಹ್ಮಹತ್ಯ, ಸ್ತ್ರೀ ಹತ್ಯ ಮಾಡಿದವನ್ ಕರೆದು ನಿಮ್ಮನೆಯಲ್ಲಿ ಯಾವುದೋ ಅಂಗಡಿಯಿಂದ ಕೊಂಡು ತಂದ ಶಂಖದ ನೀರಿನಿಂದ ಪ್ರೋಕ್ಷಣೆ ಮಾಡಿ ನೀನು ಶುದ್ಧನಾಗಿದ್ದಿ ಅಂತ ಸ್ವೀಕಾರ ಮಾಡತಕ್ಕಂತಹದ್ದು ಸರಿಯಲ್ಲ. ಅಕ್ಷೋಭ್ಯ ತೀರ್ಥರಂತಹ ಮಹಾ ತಪಸ್ವಿಗಳು ಶ್ರೀಮದಾಚಾರ್ಯರಿಂದ ಸ್ಪೃಷ್ಟವಾದ ಮಹಾ.